ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, pitrupaksha ದ ಅವಧಿಯಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವಾಗ ನಾವು ಕಾಗೆಗಳಿಗೆ ಆಹಾರವನ್ನು ನೀಡೋದು ವಾಡಿಕೆ. ಶ್ರಾದ್ದ ಮಾಡಿದ ಆಹಾರವನ್ನು ಕಾಗೆಗಳು ಸೇವಿಸಿದಾಗ ಮಾತ್ರ ಅದು ಪರಿಪೂರ್ಣ ಅಂತ ಅನ್ಸ್ಕೊಳ್ಳುತ್ತೆ. pitrupaksha ದಲ್ಲಿ ಶ್ರಾದ್ದದ ಆಹಾರವನ್ನು ಕಾಗೆಗಳು ತಿನ್ನದೇ ಇದ್ದರೆ ಏನು ಮಾಡಬೇಕು? ಶ್ರಾದ್ದದ ಆಹಾರವನ್ನು ತಿನ್ನಲು ಕಾಗೆಗಳು ಬರದೇ ಇದ್ದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗಾಗಲೇ 2025ರ pitrupaksha ಪ್ರಾರಂಭವಾಗಿದೆ. ಈ ವರ್ಷದ pitrupakshaವು ಸೆಪ್ಟೆಂಬರ್ 7ರಂದು ಭಾದ್ರಪದ ಪೂರ್ಣಿಮದಿಂದ ಪ್ರಾರಂಭವಾಗಿದ್ದು, ಇದೇ ಸೆಪ್ಟೆಂಬರ್ 21ರಂದು ಮುಕ್ತಾಯಗೊಳ್ಳುತ್ತೆ. ಈ 15 ದಿನಗಳ ಪವಿತ್ರ ಸಮಯದಲ್ಲಿ ಪಿತೃಗಳಿಗೆ ಶ್ರಾದ್ದ, ತರ್ಪಣ ಹಾಗೂ ಪಿಂಡದಾನವನ್ನು ಮಾಡಲಾಗುತ್ತೆ. ಈ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರವನ್ನು ದಾನ ಮಾಡಲಾಗುತ್ತದೆ ಹಾಗೂ ಹಸುಗಳಿಗೆ, ಕಾಗೆಗಳಿಗೂ ಕೂಡ ಆಹಾರವನ್ನು ನೀಡಲಾಗುತ್ತೆ. pitrupaksha ದ ಸಮಯದಲ್ಲಿ ಕಾಗೆಗೆ ಆಹಾರವನ್ನು ನೀಡುವುದು ತುಂಬಾ ಮುಖ್ಯವಾದಂತಹ ಕಾರ್ಯವಾಗಿದೆ. ಈ pitrupaksha ದ ಸಮಯದಲ್ಲಿ ಕಾಗೆಗಳನ್ನು ನಮ್ಮ ಪಿತೃಗಳು ಎಂದು ಪರಿಗಣಿಸಲಾಗುತ್ತೆ. ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದ ಅದು ನೇರವಾಗಿ ನಮ್ಮ ಪಿತೃಗಳಿಗೆ ತಲುಪುತ್ತದೆ ಎಂಬುದು ನಂಬಿಕೆಯಾಗಿದೆ. ಇದು ಪಿತೃಗಳನ್ನು ಸಂತುಷ್ಟಗೊಳಿಸುವ ಒಂದು ಮಾರ್ಗವಾಗಿದೆ. ಪ್ರಸ್ತುತ ದಿನಗಳಲ್ಲಿ ಕಾಗೆಗಳು ತುಂಬಾ ವಿರಳ ಅಂತ ಹೇಳ್ಬೋದು. ಒಂದು ವೇಳೆ pitrupaksha ದ ಸಮಯದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡಲು ಕಾಗೆಗಳು ಸಿಗದೇ ಇದ್ದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಮುಖ್ಯವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಗೆಗಳು ಯಮರಾಜನ ಸಂಕೇತವೆಂದು ಕರೆಯಲಾಗುತ್ತದೆ. pitrupaksha ದಲ್ಲಿ ಕಾಗೆಗಳು ನಮ್ಮ ಮನೆಯ ಸುತ್ತ ಸುತ್ತಾಡಿದರೆ ಅಥವಾ ನಾವು ಕಾಗೆಗಳನ್ನು ನೋಡಿದರೆ ಅದನ್ನು ನಮ್ಮ ಪಿತೃಗಳು ಎಂದು ಹೇಳಲಾಗುತ್ತದೆ. ಅದು ಪಿತೃಗಳು ನಮ್ಮ ಸುತ್ತ ಇರುವುದರ ಸಂಕೇತವಾಗಿದೆ ಎಂದು ನಂಬುತ್ತೇವೆ. ನಾವು pitrupaksha ದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡದೇ ಇದ್ದರೆ ನಮ್ಮ ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾರೆ ಹಾಗೂ ಅವರ ಅಸಮಾಧಾನದಿಂದಾಗಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಕಾಗೆಗಳನ್ನು ಪಿತೃದೂತರು ಎಂದು ಉಲ್ಲೇಖಿಸಲಾಗಿದೆ. ಪ್ರಸ್ತುತ ಆಧುನಿಕ ತಂತ್ರಜ್ಞಾನಗಳ ಬಳಕೆಯಿಂದಾಗಿ ಕಾಗೆಗಳು ನಿರ್ನಾಮ ಹೊಂದುತ್ತಿರುವುದನ್ನು ನಾವು ಗಮನಿಸ್ಬೋದು. ಈ pitrupaksha ದ ಅವಧಿಯಲ್ಲಿ ಕಾಗೆಗಳಿಗೆ ಆಹಾರವನ್ನು ಇಡುವುದು ಒಂದು ವಾಡಿಕೆ. ಈ ಸಮಯದಲ್ಲಿ ಕಾಗೆಗಳು ನಾವು ನೀಡಿದ ಆಹಾರವನ್ನು ಸ್ಪರ್ಶಿಸಿದರೆ ಅಥವಾ ತಿಂದರೆ ಅದು ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾಗಿದ್ದಾರೆ ಎನ್ನುವುದನ್ನು ಸೂಚಿಸುತ್ತದೆ. ಪಿತೃಗಳು ನಮ್ಮ ನೋವು ನಲಿವಿನಲ್ಲೂ ಭಾಗಿಯಾಗಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಒಂದು ವೇಳೆ pitrupaksha ದ ಅವಧಿಯಲ್ಲಿ ಶ್ರಾದ್ದವನ್ನು ಮಾಡಿ ಕಾಗೆಗೆ ಆಹಾರವನ್ನು ನೀಡಿದಾಗ ಕಾಗೆಗಳು ಅದನ್ನು ತಿನ್ನಲು ಬಾರದೇ ಇದ್ದಾಗ ಹಸುಗಳಿಗೆ ಅಥವಾ ನಾಯಿಗಳಿಗೆ ಕಾಗೆಗಳ ಹೆಸರಿನಲ್ಲಿ ನೀಡಬಹುದಾಗಿದೆ ಎಂದು ನಂಬುತ್ತಾರೆ. ಯಾಕೆಂದರೆ ಪಿತೃಗಳಿಗೆ ನೀಡುವ ಆಹಾರವನ್ನು ನಾವು ಪಂಚಬಲಿ ಅಂತ ಕರಿತೀವಿ. ಈ ಪಂಚಬಲಿಯನ್ನು ನಾವು ಪಿತೃಗಳ ಹೆಸರಿನಲ್ಲಿ ಕಾಗೆ, ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ನೀಡುತ್ತೇವೆ.
ಒಂದು ದಂತಕಥೆಯ ಪ್ರಕಾರ ತ್ರೇತಾಯುಗದಲ್ಲಿ ಇಂದ್ರನ ಮಗ ಜಯಂತನು ಕಾಗೆಯ ರೂಪವನ್ನು ತೆಗೆದುಕೊಂಡು ತಾಯಿ ಸೀತಾ ಮಾತೆಯನ್ನು ಕುಕ್ಕಲು ಮುಂದಾಗುತ್ತಾನೆ. ನಂತರ ಭಗವಾನ್ ಶ್ರೀರಾಮನು ಒಣ ಹುಲ್ಲಿನಿಂದ ಮಾಡಿದ ಬಾಣದಿಂದ ಅವನನ್ನು ಹೊಡೆಯುತ್ತಾನೆ. ನಂತರ ಕಾಗೆಯು ಕ್ಷಮೆಯನ್ನು ಯಾಚಿಸುತ್ತದೆ ಮತ್ತು ಶ್ರೀರಾಮನು ಅವನಿಗೆ ಇಂದಿನಿಂದ ಪೂರ್ವಜರಿಗೆ ಕಾಗೆಗಳ ಮೂಲಕ ಮಾತ್ರ ಮೋಕ್ಷ ಸಿಗುತ್ತದೆ ಎನ್ನುವ ವರವನ್ನು ನೀಡುತ್ತಾನೆ. ಶ್ರೀರಾಮನು ಕಾಗೆಗಳಿಗೆ ನೀಡಿದ ವರದಿಂದಾಗಿ pitrupaksha ದಲ್ಲಿ ಶ್ರಾದ್ದ ಮಾಡುವಾಗ ಕಾಗೆಗಳಿಗೆ ಆಹಾರವನ್ನು ನೀಡಲಾಗುತ್ತದೆ. ಈ ಸಮಯದಲ್ಲಿ ನಮಗೆ ಕಾಗೆಗಳು ಸಿಗದೇ ಇದ್ದಾಗ ನಾವು ಆಹಾರವನ್ನು ಹಸು, ನಾಯಿ ಮತ್ತು ಇರುವೆಗಳಿಗೆ ನೀಡಬಹುದು. ಇದರಿಂದಾಗಿ ಕೂಡ ನಾವು ಕಾಗೆಗಳಿಗೆ ಆಹಾರ ನೀಡಿದಷ್ಟೇ ಪುಣ್ಯವನ್ನು ಕಂಡುಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಆವಾಗಲೇ ತಿಳಿಸ್ದೆ, ನಾವು ಕಾಗೆಗಳಿಗೆ ಆಹಾರವನ್ನು ನೀಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ನಾವು ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ಕೂಡ ನೀಡಬಹುದು. ಈ ಪಿತೃಗಳಿಗೆ ನೀಡುವಂತಹ ಆಹಾರವನ್ನು ಪಂಚಬಲಿ ಅಂತ ಕರಿತೀವಿ. ಹಾಗಾದರೆ ಈ ಪಂಚಬಲಿ ಅನ್ನೋದು, ಪಂಚ ಅಂದರೆ ಐದು, ಪಂಚಬಲಿ ಅಂತ ನಾವು ಏನು ಕರಿತೀವಿ, ಆ ಪಂಚಬಲಿನಲ್ಲಿ ಕಾಗೆಗೆ ಪ್ರಮುಖವಾದ ಸ್ಥಾನ. ಕಾಗೆ ಸಿಗದೇ ಇದ್ದಾಗ, ಆಹಾರವನ್ನು ಮುಟ್ಟದೇ ಇದ್ದಾಗ ಅದಕ್ಕೆ ಪ್ರತಿಯಾಗಿ ಬದಲಾಗಿ ನಾವು ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ಅದನ್ನು ನೀಡಬಹುದು. ಮುಖ್ಯವಾಗಿ ಕಾಗೆಗೆ ನೀಡಬೇಕು ಅನ್ನೋದು ನಂಬಿಕೆಯಾಗಿರುತ್ತೆ. ತುಂಬ ಜನ ಕಾಗೆ ಬಂದು ಆಹಾರವನ್ನು ಮುಟ್ಟದೇ ಇದ್ದಾಗ ನಮ್ಮ ಪಿತೃಗಳು ಏನೋ ಮರ್ತಿದ್ದಾರೆ, ಯಾರ ಮೇಲೋ ಬೇಜಾರು ಮಾಡ್ಕೊಂಡಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ, ಅಥವಾ ಬೇರೆ ಏನೋ ಯಾವುದೋ ಥರದ ಕಾರಣ ಇರುತ್ತೆ, ಅವರಿಗೆ ಅಸಮಾಧಾನ ಆಗಿರುತ್ತೆ, ಅವರಿಗೆ ಮನಸ್ಸಿಗೆ ಶಾಂತಿ ಸಿಕ್ಕಿರಲ್ಲ, ತೃಪ್ತಿ ಸಿಕ್ಕಿರಲ್ಲ. ಆ ಒಂದು ಕಾರಣಕ್ಕೋಸ್ಕರವಾಗಿ ಕಾಗೆಗಳು ಬಂದು ಆಹಾರವನ್ನು ಮುಟ್ತಾ ಇಲ್ಲ ಅಂತೆಲ್ಲ ಸುಮಾರು ಜನ ಅನ್ಕೋತಾರೆ. ಆದರೆ ಅದು ಅವರವರ ನಂಬಿಕೆಗೆ ಬಿಟ್ಟಂತಹ ವಿಚಾರ. ಆದರೆ ಮೊದಲೇ ತಿಳಿಸ್ದಂಗೆ ಈಗಿನ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಎಲ್ಲ ಸಂತತಿಗಳು, ಪ್ರಾಣಿ ಪಕ್ಷಿ ಎಲ್ಲ ಸಂತತಿಗಳು ಕೂಡ ತುಂಬಾ ಕಡಿಮೆ ಆಗ್ತಿದೆ. ಜಾಸ್ತಿ ಆಗ್ತಾ ಇರುವಂತಹ ಒಂದೇ ಒಂದು ಸಂತತಿ ಏನಂದರೆ ಅದು ಮಾನವ ಸಂತತಿ. ಮಾನವ ಸಂತತಿ ಮಾತ್ರ ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಇದೆ. ಮಾನವ ತನಗೆ ಜಾಗವನ್ನು ಮಾಡ್ಕೊಳ್ಳೋದಕ್ಕಾಗಿ ಈ ಭೂಮಿ ಮೇಲೆ ಕಾಡು, ಪ್ರಾಣಿ, ಪಕ್ಷಿ ಎಲ್ಲವನ್ನು ಕೂಡ ನಾಶ ಮಾಡ್ತಾ ಬಂದಿದ್ದಾನೆ. ಅದರ ಒಂದು ಹೆಸರಿನಲ್ಲಿ, ಅದರ ಒಂದು ಗುಂಪಿನಲ್ಲಿ ಈ ಕಾಗೆಗಳು ಕೂಡ ಸೇರ್ಕೊತವೆ. ಮೊದಲು ಯಥೇಚ್ಛವಾಗಿದ್ದಂತಹ ಪ್ರಾಣಿ ಪಕ್ಷಿಗಳು ಇತ್ತೀಚೆಗೆ ತುಂಬಾ ಕಡಿಮೆ ಆಗ್ತಾ ಇದ್ದಾವೆ. ಹಾಗಾಗಿ ತುಂಬ ಕಡಿಮೆ ಪ್ರಾಣಿಗಳು ಪಕ್ಷಿಗಳು ಇದ್ದಾವೆ, ಮನುಷ್ಯರ ಸಂತತಿ ಜಾಸ್ತಿ ಇದೆ. ಈ ಮನುಷ್ಯನ ಭಯಕ್ಕೆ ಎದುರುಕೊಂಡು ಈ ಕಾಗೆಗಳು ಹತ್ರ ಬರೋದಿಲ್ಲ. ಯಾವುದೋ ಒಂದು ಗುಂಪಿನಲ್ಲಿ ಕಾಗೆಗಳು ಇದ್ದಾಗ ಮನುಷ್ಯ ಅಲ್ಲಿಗೇನೋ ಒಂದು ಗುಂಡು ಹೊಡಿತಾನೆ, ಸಾಯಿಸ್ತಾನೆ. ಅವಾಗ ಎದರಿದಂಥ ಕಾಗೆಗಳು ಜಾಗವನ್ನು ಬಿಟ್ಟು ದೂರ ಹೋಗ್ತವೆ. ಮನುಷ್ಯನ ಕಂಡ್ರೇ ಇವರು ನಮ್ಮ ಶತ್ರುಗಳು ಅನ್ನೋ ರೀತಿ ತಿಳ್ಕೊಂಡಿರ್ತವೆ. ಹಾಗಾಗಿ ಗುಂಪು ಗುಂಪಾಗಿ ಮನುಷ್ಯರು ಸೇರ್ಕೊಂಡು ಶ್ರಾದ್ದ, ಪಿಂಡದಾನ, ಪೂಜೆ ಕಾರ್ಯಗಳನ್ನ ಮಾಡಿ ಕಾಗೆಗಳು ಈ ಸಮಯದಲ್ಲಿ ಬರಲೇಬೇಕು ಅಂತ ಅಂದ್ಕೊಂಡು ಕಾಯ್ತಾ ಕೂತ್ಕೊಂಡ್ರೆ ಮನುಷ್ಯ ನಮಗೇನಾದರೂ ತೊಂದರೆ ಮಾಡ್ತಾನೆ ಅನ್ನೋ ರೀತಿ ಅಂದ್ಕೊಂಡು ಅವು ಯಾವು ಕೂಡ ಹತ್ರಕ್ಕೆ ಬರೋದೇ ಇಲ್ಲ. ಶ್ರೀರಾಮನ ಕಾಗೆಗಳಿಗೆ ಕೊಟ್ಟಂತಹ ವರ ಎಷ್ಟು ನಿಜ ಅನ್ನೋದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲ ನಾವು ನಂಬಿಕೆಗಳ ಆಧಾರದ ಮೇಲೆ ಬದುಕ್ತಾ ಇದ್ದೀವಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.